ನಿನ್ನೆ ನಡೆದಂಥ ವಿಶೇಷ ಅಧಿವೇಶನದಲ್ಲಿ ಒಂದೇ ಸಾಲಿನಲ್ಲಿ ಗವರ್ನರ್ ಭಾಷಣ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರ ವಿರುದ್ಧ ಇದೀಗ Congress ಹೋರಾಟ ಮಾಡೋದಕ್ಕೆ ಚಿಂತನೆಯನ್ನ ನಡೆಸಿದೆ. GO BACK GOVERNER ಹೋರಾಟಕ್ಕೆ ಕೈ ರಣಕಹಳೆ ಮೊಳಗಿಸಿದೆ. ಗವರ್ನರ್ಗೆ ಅಧಿವೇಶನದಲ್ಲಿ ಒಂದೇ ಸಾಲಿನಲ್ಲಿ ಗವರ್ನರ್ ಭಾಷಣ ಮಾಡಿದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯಪಾಲರ ವಿರುದ್ಧ ಇದೀಗ Congress ಹೋರಾಟ ಮಾಡೋದಕ್ಕೆ ಚಿಂತನೆಯನ್ನ ನಡೆಸಿದೆ. GO BACK GOVERNER ಹೋರಾಟಕ್ಕೆ ಕೈ ರಣಕಹಳೆ ಮೊಳಗಿಸಿದೆ. ಗವರ್ನರ್ ಗೆಹ್ಲೋಟ್ಗೆ ಶೇಮ್ ಶೇಮ್ ಅಂದಿದ್ದಾರೆ Congress ಶಾಸಕರು. ಗವರ್ನರ್ ಭಾಷಣದ ಬಳಿಕ ರಾಷ್ಟ್ರಗೀತೆ ಹಾಡುವುದು ಕಡ್ಡಾಯ. ರಾಷ್ಟ್ರಗೀತೆಗೂ ಮುನ್ನ ಕಾಯದೆ ಗವರ್ನರ್ ಹೊರಟಿದ್ದಾರೆ. ಸಿಎಂ ಸಿದ್ದು ನೇತೃತ್ವದ ಸಂಪುಟ ಸಭೆಯಲ್ಲಿ ಗಂಭೀರ ಚರ್ಚೆ ನಡೀತಾ ಇದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ನಿನ್ನೆ ನಡೆದಂತಹ ವಿಧಾನಸಭೆ ಅಧಿವೇಶನವೇ ರಾಜ್ಯ ರಾಜಕೀಯದಲ್ಲಿ ಭಾರೀ ಚರ್ಚೆಗೆ ಕಾರಣ ಆಗಿದೆ. ಸಂಪ್ರದಾಯದಂತೆ ಅಧಿವೇಶನದ ಮೊದಲ ದಿನ ರಾಜ್ಯಪಾಲರ ಭಾಷಣದಿಂದಲೇ ಸರ್ಕಾರದ ದಿಕ್ಕು ಆದ್ಯತೆಗಳು ಗೊತ್ತಾಗಬೇಕು. ಆದರೆ ಈ ಬಾರಿ ಅದೇ ಆಗ್ಲಿಲ್ಲ. ರಾಜ್ಯಪಾಲರು ಪೂರ್ಣ ಭಾಷಣ ಓದದೆ ಕೇವಲ ಒಂದೇ ಸಾಲಿನಲ್ಲಿ ಭಾಷಣ ಮುಗಿಸಿ ರಾಷ್ಟ್ರಗೀತೆಗೂ ಕಾಯದೆ ಸದನದಿಂದ ಹೊರಟು ಹೋಗಿದ್ದು Congress ಶಾಸಕರಲ್ಲಿ ಭಾರೀ ಆಕ್ರೋಶಕ್ಕೆ ಕಾರಣ ಆಗಿದೆ. ಭಾಷಣ ಮಾಡದ ಗವರ್ನರ್ಗೆ ಶೇಮ್ ಶೇಮ್ ಅಂತ ಸದನದಲ್ಲೇ ಶಾಸಕರು ಘೋಷಣೆಯನ್ನ ಕೂಗಿದ್ರು. ಗವರ್ನರ್ ಭಾಷಣದ ನಂತರ ರಾಷ್ಟ್ರಗೀತೆ ಹಾಡೋದು ಕಡ್ಡಾಯ ಅನ್ನುವಂಥ ಒಂದು ನಿಯಮ ಇದ್ರೂ ಕೂಡ ಅದಕ್ಕೂ ಮುನ್ನ ರಾಜ್ಯಪಾಲರು ಹೊರಟು ಹೋಗಿದ್ದು ಸಂವಿಧಾನಾತ್ಮಕ ಮರ್ಯಾದೆಗೆ ಧಕ್ಕೆ ಅಂತ Congress ಆರೋಪ ಮಾಡಿದೆ. ಇದೇ ವಿಚಾರವಾಗಿ cm siddaramaiah ನೇತೃತ್ವದಲ್ಲಿ ನಡೆದಂತಹ ಸಂಪುಟ ಸಭೆಯಲ್ಲೂ ಕೂಡ ಗಂಭೀರ ಚರ್ಚೆ ನಡೆದಿದೆ. ಮುಂದಿನ ಹೆಜ್ಜೆ ಏನು? ರಾಜ್ಯಪಾಲರ ವಿರುದ್ಧ ಹೋರಾಟಕ್ಕೆ ಇಳಿಬೇಕಾ? GO BACK GOVERNER ಅನ್ನುವಂಥ ಒಂದು ಘೋಷಣೆಯೊಂದಿಗೆ Congress ಹೋರಾಟಕ್ಕೆ ಮುಂದಾಗುತ್ತಾ ಅನ್ನುವಂಥ ಎಲ್ಲಾ ಪ್ರಶ್ನೆಗಳು ಈಗ ರಾಜ್ಯ ರಾಜಕೀಯದಲ್ಲಿ ಗಟ್ಟಿಯಾಗಿ ಕೇಳಿಬರ್ತಾ ಇದೆ.